ಹಲೋ ವೀಕ್ಷಕರೇ, welcome to my channel Mind and Happiness. Brain ಒಂದು ನಮ್ಮ ದೇಹದ ಮಿಸ್ಟೀರಿಯಸ್ ಅಂಗ ಅಂತಲೇ ಹೇಳಬಹುದು. ಬಹಳ ಹಿಂದಿನ ಕಾಲದಿಂದಲೂ ಮಾನವ ಮಿದುಳಿನ ಬಗ್ಗೆ ಹಲವು ರಿಸರ್ಚ್ಗಳು ಆಗುತ್ತಾ ಬಂದಿವೆ. ಇದರಲ್ಲಿ ನಮ್ಮ ನಿಮ್ಮೆಲ್ಲರ ಊಹೆಗೂ ಮೀರಿದ ಹಲವು ವಿಚಾರಗಳು ಬೆಳಕಿಗೆ ಬಂದಿವೆ. ನಾವು ಬಹಳಷ್ಟು ಬಾರಿ ಎಕ್ಸಾಮ್ಗಿಂತ ಸ್ವಲ್ಪ ದಿನಗಳ ಮೊದಲು ಹೆಚ್ಚಿನ ಸಮಯವನ್ನು ಓದುವುದರಲ್ಲೇ ಕಳೆಯುತ್ತೇವೆ. ಆದರೆ ಅದರಲ್ಲಿ 50%, 30%, 20% ಅಷ್ಟೇ ನೆನಪಿನಲ್ಲಿ ಉಳಿದು ದಿನಗಳೆದಂತೆ ಅದು ಮಾಸಿ ಹೋಗುತ್ತದೆ. ನಾವೆಲ್ಲರೂ ಒಂದಲ್ಲ ಒಂದು ಸಿಚುವೇಶನ್ನಲ್ಲಿ ಒಂದು ವಿಷಯವನ್ನು ಕಲಿಯಲು ಮತ್ತು ನೆನಪಿನಲ್ಲಿಡಲು ಕಷ್ಟಪಟ್ಟಿರುತ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ವಿಷಯವನ್ನು ಕಾನ್ಸಂಟ್ರೇಟ್ ಮಾಡಿ ಫಾಸ್ಟಾಗಿ ಕಲಿತು ಅದನ್ನು ದೀರ್ಘಕಾಲದವರೆಗೂ ನೆನಪಿನಲ್ಲಿಟ್ಟುಕೊಳ್ಳುವಂತೆ ಮಾಡುವ ಕೆಲವು ವಿಧಾನಗಳ ಬಗ್ಗೆ ತಿಳಿಸುತ್ತೇನೆ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Number 1, sleep sandwich technique. ಇದೊಂದು ಬಹಳ ಯೂಸ್ಫುಲ್ ಆದಂತಹ Technique. ಇದನ್ನು ಬಹಳಷ್ಟು ಸೈಂಟಿಸ್ಟ್ಗಳು ರೆಕಮೆಂಡ್ ಮಾಡಿದ್ದಾರೆ. ನಿಮಗೆ ಯಾವುದಾದರೂ ಹೊಸ ಅಥವಾ ಕಾಂಪ್ಲಿಕೇಟೆಡ್ ವಿಷಯವನ್ನು ಕಲಿಯಬೇಕಾದರೆ ಈ ಸ್ಲೀಪ್ ಸ್ಯಾಂಡ್ವಿಚ್ ಟೆಕ್ನಿಕನ್ನು ಒಮ್ಮೆ ಟ್ರೈ ಮಾಡಿ. ಈ Technique ಏನೆಂದರೆ, ಮೊದಲು ನೀವೊಂದು ವಿಷಯವನ್ನು ಓದಬೇಕು, ನಂತರ ನಿದ್ದೆ ಮಾಡಬೇಕು. ಎದ್ದ ನಂತರ ಮತ್ತೆ ಅದೇ ವಿಷಯವನ್ನು ಓದಬೇಕು. ನಿದ್ರೆಯು ಮಾಹಿತಿಯನ್ನು ವೇಗವಾಗಿ ಸಂಗ್ರಹಿಸಲು ಅನುಕೂಲವಾಗುವಂತೆ ಮಾಡುತ್ತದೆ. ನಾವು ನಿದ್ರಿಸುವಾಗ ನಮ್ಮ ಕಾನ್ಷಿಯಸ್ ಮೈಂಡ್ ಮಾತ್ರ ನಿದ್ರಿಸುತ್ತದೆ, ಆದರೆ ಅನ್ಕಾನ್ಷಿಯಸ್ ಮೈಂಡ್ ನಿದ್ರಿಸುವುದಿಲ್ಲ. ಅದು ಮಾಹಿತಿಯನ್ನು ಸ್ಟೋರ್ ಮಾಡುವ ಕೆಲಸವನ್ನು ಕಂಟಿನ್ಯೂ ಮಾಡಿ ಲಾಂಗ್ ಟರ್ಮ್ ಮೆಮೊರಿಯಾಗಿ ಕನ್ವರ್ಟ್ ಮಾಡುತ್ತದೆ. ಸೊ ನೀವು ಕಲಿಯಬೇಕಾದ ವಿಷಯವನ್ನು ರಾತ್ರಿ ಮಲಗುವ ಮೊದಲು ಚೆನ್ನಾಗಿ ಅರ್ಥ ಮಾಡಿಕೊಂಡು ಓದಿ ನಂತರ ಮಲಗಬೇಕು. ಬೆಳಿಗ್ಗೆ ಎದ್ದ ನಂತರ ಮತ್ತೆ ಅದೇ ವಿಷಯವನ್ನು ಓದಬೇಕು. ಹೀಗೆ ಮಾಡುವುದರಿಂದ ಆ ವಿಷಯವನ್ನು ಬೇಗ ಕಲಿತು ಹೆಚ್ಚು ಸಮಯದವರೆಗೂ ನಿಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳಬಹುದು. Number 2, spaced repetition method. ನೀವು ಯಾವುದೋ ಒಂದು ವಿಷಯ ಓದಿದ ಒಂದು ಗಂಟೆಯ ನಂತರ ಅದರಲ್ಲಿ ಕೇವಲ 50%ನಷ್ಟು ಮಾತ್ರ ನೆನಪಿನಲ್ಲಿ ಉಳಿಯುತ್ತದೆ. ಹಾಗೆ ದಿನಗಳೆದಂತೆ 40%, 30%, 20% ಹೀಗೆ ಕಡಿಮೆಯಾಗುತ್ತಾ ಹೋಗುತ್ತದೆ. ನೀವು ಕಲಿತ ವಿಷಯವನ್ನು ದೀರ್ಘಕಾಲದವರೆಗೂ ನೆನಪಿನಲ್ಲಿಡಲು ಈ ಸ್ಪೇಸ್ಡ್ ರಿಪಿಟೇಷನ್ ಮೆಥಡನ್ನು ಒಮ್ಮೆ ಟ್ರೈ ಮಾಡಿ. ಈ ಮೆಥಡಲ್ಲಿ ನೀವು ಒಂದು ಸಲ ಕಲಿತ ವಿಷಯವನ್ನು ಕೆಲ ದಿನಗಳ ನಂತರ ಮತ್ತೆ ಓದಬೇಕು. ಹೀಗೆ ಗ್ಯಾಪ್ ಕೊಟ್ಟು ಅದೇ ವಿಷಯವನ್ನು ಮತ್ತೆ ಮತ್ತೆ ಓದಬೇಕು. ಇಂಪಾರ್ಟೆಂಟ್ ಪಾಯಿಂಟ್ಸ್, ಕ್ವಶನ್ಸನ್ನು ಬರೆದಿಟ್ಟು ಆಗಾಗ ರಿವೈಸ್ ಮಾಡುವುದರಿಂದ ಅದನ್ನು ದೀರ್ಘಕಾಲದವರೆಗೂ ನೆನಪಿನಲ್ಲಿಟ್ಟುಕೊಳ್ಳಬಹುದು. Number 3, teach someone else. ಒಂದು ವಿಷಯವನ್ನು ನೀವು ಇತರರಿಗೆ ಅರ್ಥವಾಗುವಂತೆ ಕಲಿಸುವುದರಿಂದ ನೀವು ಆ ವಿಷಯವನ್ನು ಬೇಗ ಮತ್ತು ಅರ್ಥಪೂರ್ಣವಾಗಿ ಕಲಿಯಬಹುದು. ಇದೊಂದು ಬೆಸ್ಟ್ Technique ಕೂಡ ಹೌದು. ಒಂದು ವೇಳೆ ನಿಮಗೆ ಕಲಿಸಲು ಯಾರೂ ಸಿಗದಿದ್ದರೆ ಅಟ್ಲೀಸ್ಟ್ ಬೇರೆಯವರಿಗೆ ಕಲಿಸಿದ ಹಾಗೆ ಪ್ರಿಟೆಂಡ್ ಮಾಡಿ.
Number 4, mind mapping. Mind map ಎಂದರೆ ಒಂದು ವಿಷಯದ ಬಗ್ಗೆ ನಿಮ್ಮ ಆಲೋಚನೆಗಳು ಮತ್ತು ಐಡಿಯಾಸ್ಗಳನ್ನು ಯೂಸ್ ಮಾಡಿ ಮಾಡುವಂಥ ವಿಜುವಲ್ ರೆಪ್ರೆಸೆಂಟೇಷನ್. ಇದರಲ್ಲಿ ಟಾಪಿಕನ್ನು ಸೆಂಟರ್ ಆಗಿ ತೆಗೆದುಕೊಂಡು ಅದರ ಸಬ್ ಟಾಪಿಕ್ಸ್ ಮತ್ತು ಅದರ ರಿಲೇಟೆಡ್ ವಿಷಯಗಳನ್ನು ಬ್ರಾಂಚಸ್ ಆಗಿ ಡ್ರಾ ಮಾಡಿಕೊಂಡು ಡಯಾಗ್ರಾಮ್ ಥರ ರೆಪ್ರೆಸೆಂಟ್ ಮಾಡುವುದು. ಫಾರ್ ಎಕ್ಸಾಂಪಲ್, ಬ್ರೈನ್ ಬಗ್ಗೆ ನಾನು ಮಾಡಿರುವಂತಹ ಒಂದು ಮೈಂಡ್ ಮ್ಯಾಪನ್ನು ಸ್ಕ್ರೀನ್ ಮೇಲೆ ನೋಡಿ. ಇಲ್ಲಿ ನಾನು ಹ್ಯೂಮನ್ ಬ್ರೈನ್ ಸೆಂಟರ್ ಪಾಯಿಂಟ್ ಆಗಿ ತೆಗೆದುಕೊಂಡಿದ್ದೇನೆ. ಹ್ಯೂಮನ್ ಬ್ರೈನ್ 3 ಪಾರ್ಟ್ಸ್ಗಳನ್ನು ಹೊಂದಿದೆ. ಅವುಗಳನ್ನು ಸಬ್ ಟಾಪಿಕ್ಗಳಾಗಿ ತೆಗೆದುಕೊಂಡು ಸೆಂಟರ್ ಪಾಯಿಂಟ್ಗೆ ಕನೆಕ್ಟ್ ಮಾಡಿದ್ದೇನೆ. ಅದರೊಟ್ಟಿಗೆ ಅದರ ಕಾರ್ಯಗಳು, ಅದರ ರಿಲೇಟೆಡ್ ಎಲ್ಲ ವಿಷಯಗಳನ್ನು ಮೆನ್ಷನ್ ಮಾಡಬಹುದು. ಹೀಗೆ ಎಲ್ಲ ವಿಷಯಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿ ಒಂದು ಡಯಾಗ್ರಾಮ್ ಥರ ರೆಪ್ರೆಸೆಂಟ್ ಮಾಡಬೇಕು. ಹೀಗೆ ಒಂದು ಟಾಪಿಕ್, ಸಬ್ ಟಾಪಿಕ್ಸ್ ಮತ್ತು ಅದರ ರಿಲೇಟೆಡ್ ವಿಷಯಗಳನ್ನು ಒಂದಕ್ಕೊಂದು ಕನೆಕ್ಷನ್ ಮಾಡಿ ಕಲಿಯುವುದರಿಂದ ಆ ವಿಷಯವನ್ನು ಬೇಗ ಕಲಿತು ಅದನ್ನು ದೀರ್ಘ ಸಮಯದವರೆಗೂ ನೆನಪಿನಲ್ಲಿಟ್ಟುಕೊಳ್ಳಬಹುದು. Number 5, visualisation. Apple ಎಂಬ ಶಬ್ದ ಹೇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಏನು ಬರುತ್ತದೆ? ಮನಸ್ಸಿಗೆ ಆ್ಯಪಲ್ ಪಿಕ್ಚರ್ ಬರುತ್ತದೆ ಹೊರತು APPLE ಎಂದು ಬರೆದ ಶಬ್ದ ನೆನಪಿಗೆ ಬರುವುದಿಲ್ಲ. ಕೇವಲ ಪುಸ್ತಕದಲ್ಲಿ ಬರೆದಿರುವ ಅಕ್ಷರಗಳನ್ನು ಓದಿ ಕಲಿಯುವುದಕ್ಕಿಂತ ಪಿಕ್ಚರ್ಸ್ ನೋಡಿ ಬೇಗನೆ ಕಲಿತುಕೊಳ್ಳಬಹುದು. ಇದೊಂದು ಪ್ರೂವ್ ಆಗಿರುವಂಥ ಫ್ಯಾಕ್ಟ್ ಆಗಿದೆ. ನೀವು ಸಣ್ಣ ವಯಸ್ಸಿನಲ್ಲಿ ನೋಡಿರುವಂಥ ಕೆಲವು ಘಟನೆಗಳು, ಫೋಟೋಸ್ ಅಥವಾ ನೀವು ಮಾಡಿರುವಂಥ ಎಕ್ಸ್ಪರಿಮೆಂಟ್ಗಳು ನಿಮ್ಮ ಮನಸ್ಸಿನಲ್ಲಿ ಈಗಲೂ ಅಚ್ಚಳಿಯದೆ ಹಾಗೆ ಉಳಿದಿರುತ್ತದೆ. ಯಾಕೆ? ಒಮ್ಮೆ ಯೋಚಿಸಿ. ಹೀಗೆ ಪಿಕ್ಚರ್ಸ್, ಡಯಾಗ್ರಾಮ್ ಹಾಗೂ ಚಾರ್ಟ್ ಮಾಡಿ ಕಲಿಯುವುದರಿಂದ ಒಂದು ವಿಷಯವನ್ನು ಬೇಗನೆ ಗ್ರಾಸ್ಪ್ ಮಾಡಿಕೊಳ್ಳಬಹುದು ಹಾಗೂ ಇದು ಲಾಂಗ್ ಟರ್ಮ್ಗೆ ನಿಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದಿರುತ್ತದೆ. Number 6, try to understand what you are learning and why you are learning. ಇದು ಒಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಒಂದು ವಿಷಯವನ್ನು ನೀವು ಫಾಸ್ಟಾಗಿ ಕಲಿಯಬೇಕಾದರೆ ಅದನ್ನು ಮೊದಲು ಅರ್ಥ ಮಾಡಿಕೊಂಡು ನಂತರ ಮತ್ತೆ ಅದೇ ವಿಷಯವನ್ನು ನಿಮ್ಮದೇ ಸೆಂಟೆನ್ಸಲ್ಲಿ ಬರೆಯಲು ನಿಮಗೆ ಬರಬೇಕು ಹಾಗೂ ಹೀಗೆ ಕಲಿತ ವಿಷಯ ಎಲ್ಲಿ ಯೂಸ್ ಆಗುತ್ತದೆ ಎಂದು ನಿಮಗೆ ಗೊತ್ತಿರಬೇಕು. Number 7, take a break. Research ಹೇಳುವ ಪ್ರಕಾರ ಸ್ಟಡೀಸ್ ಮಧ್ಯದಲ್ಲಿ 5ರಿಂದ 10 ನಿಮಿಷಗಳ ಕಾಲ ಬ್ರೇಕ್ ತೆಗೆದುಕೊಳ್ಳುವುದರಿಂದ ಬ್ರೈನ್ ಹಾಗೂ ಬಾಡಿ ಎರಡೂ ರಿಫ್ರೆಶ್ ಆಗಿ ಎನರ್ಜಿ, ಪ್ರೊಡಕ್ಟಿವಿಟಿ ಮತ್ತು ಫೋಕಸ್ ಹೆಚ್ಚಾಗುತ್ತದೆ. ಹಾಗೆಂದು ಬ್ರೇಕ್ ಟೈಮಲ್ಲಿ ಸೋಷಿಯಲ್ ಮೀಡಿಯಾ, ಸ್ಕ್ರೀನ್ ನೋಡುವುದರಿಂದ ಏನೂ ಪ್ರಯೋಜನ ಆಗುವುದಿಲ್ಲ. ಅದರ ಬದಲು ಸ್ಟ್ರೆಸ್ ಕಡಿಮೆ ಮಾಡುವಂತಹ ಡೀಪ್ ಬ್ರೀದಿಂಗ್, ಸ್ಟ್ರೆಚಸ್, ಸ್ವಲ್ಪ ನಡೆದಾಡುವುದು ಅಥವಾ ಏನಾದರೂ ಕ್ರಿಯೇಟಿವಿಟಿ ಇರುವಂತಹ ಕೆಲಸವನ್ನು ಮಾಡಿ. ಇಂಥ ಆ್ಯಕ್ಟಿವಿಟಿಗಳು ಬ್ರೈನ್ಗೆ ರೀ-ಎನರ್ಜೈಸ್ ಮತ್ತು ರೀಫೋಕಸ್ ಆಗಲು ಹೆಲ್ಪ್ ಮಾಡುತ್ತವೆ. ಈಗ ಮತ್ತೊಮ್ಮೆ ಕ್ವಿಕ್ ಆಗಿ ಎಲ್ಲ ಟೆಕ್ನಿಕ್ಗಳನ್ನು ಒಮ್ಮೆ ನೋಡೋಣ. Sleep sandwich technique, Spaced repetition method, teach someone else, mind mapping, visualization, try to understand what you are learning and why you are learning, take a break. So ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಬೇಗ ಕಲಿಯಲು ಯಾವ Technique ಯೂಸ್ ಮಾಡುತ್ತಿದ್ದೀರಿ ಎಂದು ಕಮೆಂಟ್ ಮಾಡಿ. ನೀವು ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.